ಅನ್ನೋ ಒಂದು ತೃಪ್ತಿ ನಮಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಥಮ ಬಾರಿಗೆ ನನ್ನ ಒಂದು ಅಧ್ಯಕ್ಷತೆ ನಡೀತಾ ಇರೋದು ತುಂಬ ಸಂತೋಷ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇರೋದು ವೈಯಕ್ತಿಕವಾಗಿ ನನ್ನ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಮೊದಲನೇದಾಗಿ ತಮಗೆಲ್ಲರಿಗೂ ತಿಳಿದಿರುವಂತೆ ಬುದ್ಧ ಅಂದರೆ ಜ್ಞಾನಿಯಾಗು, ತಿಳುವಳಿಕೆ ಹೊಂದು ಅನ್ನೋ ಒಂದು ಸರಳ ಅರ್ಥ ಇದ್ರೂ ಸಹ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ನಾವೆಲ್ಲ ಗುರುಗಳು ಹೇಳಿದ ಹಾಗೆ ಹಿಂದೆ ಮಂಗನಿಂದ ಮಾನವರಾಗಿದ್ದೀವಿ. ಈಗ ಮಾನವರಾಗಿ ಬದುಕಬೇಕಾಗಿರುವಾಗ ಮೃಗೀಯ ಭಾವನೆಗಳನ್ನ ನಾವು ಅನ್ವರ್ಸ್ಕೊಂತ ಧರ್ಮಾಂಧತೆ, ಮತಾಂಧತೆ, ಜಾತಿಯಲ್ಲಿ ಮೇಲು ಕೀಳು ಈ ಹಲವಾರು ಮೃಗೀಯ ವರ್ತನೆಗಳನ್ನ ಅನುಸರಿಸ್ಕೊಂತ ಮತ್ತೆ ಪ್ರಾಣಿಗಳಾಗಿ ವರ್ತನೆ ಮಾಡ್ತಾ ಸಾಮಾಜಿಕ ಶಾಂತಿ ಭಂಗವನ್ನ ಮಾಡಿಕೊಂಡು ಬದುಕ್ತಾ ಇದ್ರೆ ಯಾಕೆ ಇದಾಗ್ತಾ ಇದೆ ಅಂದ್ರೆ, ಯಾವುದೇ ಧರ್ಮ ಹೇಳೋದೇನು ಸರ್ವಧರ್ಮಗಳ ಸಮನ್ವತೆಯಲ್ಲಿ ಸಮಾನ ಮನೋಭಾವರಾಗಿ ಮನಸ್ಕರಾಗಿ ಬಾಳಬೇಕು ಅನ್ನೋದು. ಅದಕ್ಕೋಸ್ಕರನೇ ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ನಮ್ಮ ಭಾರತ ದೇಶದಲ್ಲಿ ಬೌದ್ಧ ಧರ್ಮ ಬಂತು. ಸೊ ಇಡೀ ಏಷ್ಯಾದಲ್ಲಿ ಅತಿ ಹೆಚ್ಚು ದೇಶಗಳು ಇವತ್ತು ಬೌದ್ಧ ಧರ್ಮವನ್ನು ಅನುಸರಣೆ ಮಾಡ್ತಾ ಇದ್ದಾವೆ. ಅಂದ್ರೆ ಅದರಲ್ಲಿರುವಂತಹ ಏನು ಪಂಚಶೀಲ ತತ್ವಗಳು, ಅಷ್ಟಾಂಗ ಮಾರ್ಗಗಳು ಇವೆಲ್ಲವನ್ನ ಸರಳೀಕರಣವಾಗಿ ಒಂದು ಅರ್ಧ ಗಂಟೆ ನಮ್ಮ ಮನಸ್ಸು ಗುರುಗಳು ಹೇಳ್ದಾಗ ಕೂತ್ಕೊಂಡು ಓದಿದ್ರೆ ಸಾಕು, ನಾವು ಜ್ಞಾನಿಗಳಾಗೋದ್ರಲ್ಲಿ ಏನು ಬೇರೆ ಏನು ಯೋಚನೆ ಮಾಡೋದೇ ಬೇಕಾಗಿಲ್ಲ. ಹಾಗಾಗಿ ನಾವೆಲ್ಲರೂ ಸಹ ಸಮಾಜದಲ್ಲಿ ಎಲ್ಲರೂ ಒಂದೇ ಅನ್ನೋ ಮನೋಭಾವದಲ್ಲಿ ಅಂಬೇಡ್ಕರ್ ಅವರು ಏನು ತಮ್ಮ ಜೀವನವನ್ನೇ ಏನು ಅಸ್ಪೃಶ್ಯತೆಯ ಹೋರಾಟಕ್ಕೆ ಅಂತ ಮುಡಿಪಾಗಿಟ್ಟು ಕೊನೆಗೆ ಅವರ ಕೊನೆಯ ಕ್ಷಣಗಳೇನಾಗಿತ್ತು, ಹಿಂದೂ ಧರ್ಮದಲ್ಲಿರುವಂತಹ ಒಂದು ಏನಿದೆ ಕೆಟ್ಟ ಮನೋಭಾವನ ಪರಿವರ್ತನೆ ಮಾಡೋಕ್ಕಾಗ್ದಿರ ಅವರು ಬೌದ್ಧ ಧರ್ಮಕ್ಕೆ ಶರಣಾಗ್ತಾರೆ. ಆಗ ಅವರ ಒಂದು ಮನಸ್ಥಿತಿ ಯಾವ ರೀತಿ ಇತ್ತು, ಅಷ್ಟೆಲ್ಲ ಹೋರಾಟ ಮಾಡಿ ಸಂವಿಧಾನವನ್ನು ರಚನೆ ಮಾಡಿ ಸಮಾಜದಲ್ಲಿ ಸಮಾನತೆ ತರಬೇಕು ಅಂತ ಹೋರಾಟ ಮಾಡಿದಂಥ ನನ್ನ ನೆಮ್ಮದಿ ಬೇಕು, ನನ್ನ ಒಂದು ಆತ್ಮಕ್ಕೆ ಶಾಂತಿ ಬೇಕು ಅಂತ ಅಂದ್ಬಿಟ್ಟು ಬೌದ್ಧ ಧರ್ಮವನ್ನ ಆಚರಣೆ ಮಾಡಿ ಅವರು ಹೋಗ್ತಾರೆ.
ಸರ್ ಸರ್ ಹಾಂ ಹ್ಞೂ ಸರ್, ನಮ್ಮ C R P C R P Arun ಅಂತ ಇದ್ದಾನೆ, ಅವನ ಕೈಯಲ್ಲಿ ಕಳಿಸ್ಕೊಡ್ತಾ ಇದ್ದೀನಿ ಸರ್.
ಆ ಬುಕ್ಕನ್ನ ಓದಿದ್ರೆ ಕಣ್ಣೀರು ಬರುತ್ತೆ ಖಂಡಿತ.
ಇನ್ನು ಒನ್ ಅವರು ಕಾರ್ಯಕ್ರಮ ಮುಗಿಸ್ಕೊಂಡು ಬಿಡ್ತಾನೆ ಸರ್.
ಯಾವ ರೀತಿ ಅವರು ನೋವನ್ನ ಪಟ್ಟಿದ್ದಾರೆ, ಎಲ್ಲಿ ಬದಲಾವಣೆ ಆಗಿದೆ. ಹಾಗಾಗಿ ನಾವೆಲ್ಲರೂ ಸಹ ಎಲ್ಲಾ ಧರ್ಮದ ಮೂಲ ತತ್ವಗಳೇನಿದೆ ಅದನ್ನ ಆಚರಣೆ ಮಾಡಬೇಕು.
ಓಕೆ ಸರ್, ಒಂದು ಅರ್ಧ ಗಂಟೆಯಲ್ಲಿ ಕಳಿಸ್ಕೊಡ್ತೀನಿ ಸರ್.
ಬುದ್ಧರು ಹೇಳದಾಗೆ ಏನು ನಮ್ಮ ಒಂದು ತತ್ವಗಳು ಬರೇ ಬುಕ್ಕಿನಲ್ಲಿ ಇರೋದಲ್ಲ, ನಮ್ಮ ಒಂದು ಆದರ್ಶಗಳಲ್ಲಿ ಒಂದನ್ನಾದ್ರೂ ನಾವು ಆಚರಣೆ ಮಾಡೋಕೆ ಪ್ರತಿಯೊಬ್ಬ ಮನುಷ್ಯನೂ ನಾವು ಅಳವಡಿಸ್ಕೊಂತ ಹೋದ್ರೆ ಆಗ ಸಮಾಜ ಬದಲಾವಣೆ ಆಗತ್ತೆ, ಬುದ್ಧ ಕಂಡಂತಹ ಕನಸು ನನಸಾಗತ್ತೆ.
ಗಾಡಿ ಮೇಲೆ ಕಳಿಸ್ಕೊಡ್ತೀನಿ ಅರ್ಧ ಗಂಟೆಯಲ್ಲಿ. ಸರ್ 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 ನಮಸ್ತೆ.
ನಮ್ಮ ಭಾರತವೂ ಸಹ ಏನಿದೆ ಅದರ ಆಶಾ ಕನಸುಗಳನ್ನ ಎಲ್ಲರೂ ಸೇರಿ ನಾವು ಉತ್ತಮ ಮಟ್ಟಕ್ಕೆ ನಾವು ಕರ್ಕೊಂಡು ಹೋಗ್ಬೋದು.
ಹಾಂ ಹಾಂ ಫೋನ್ ಮಾಡಿದರು ಫೋನ್ ಮಾಡಿದರು ಈಗ ಕಳಿಸ್ತಾ ಇದ್ದೀನಿ ಸರ್. ನಮ್ಮ ಅರುಣ್ ಅಂತ ಹೇಳ್ಬಿಟ್ಟು ಹುಡುಗನ ಕೈಯಲ್ಲಿ ಕಳಿಸ್ಕೊಡೋಣ ಅಂತೇಳಿ ಬಿ ಇ ಒ ಮೇಡಮ್ ಹತ್ರ ಸೈನ್ ಮಾಡಿಸ್ತಾ ಇದ್ದೀನಿ.
ಹಾಗಾಗಿ ನಾವು ಬುದ್ಧ ಧರ್ಮವನ್ನ ಆಚರಣೆ ಮಾಡೋದ್ರ ಜೊತೆಗೆ ಆ, ಬೌದ್ಧರ ಕಂಡ ಕನಸುಗಳನ್ನ ಮತ್ತೆ ಆಶೋತ್ತರಗಳನ್ನ ನಾವೆಲ್ಲರೂ ಸಹ ಈಡೇರಿಸೋಣ.
ಈಗ ಮಾಡಿಸ್ತಾ ಇದ್ದೀನಿ ಸರ್. ಹ್ಞೂ
ಅದಕ್ಕೆ ನಮ್ಮ ತಾಲೂಕು ಆಡಳಿತ ಸದಾ ನಿಮ್ಮ ಜೊತೆ ಸಹಕರಿಸುತ್ತೆ. ಈ ನಿಟ್ಟಿನಲ್ಲಿ ಬುದ್ಧ ಭವನಕ್ಕೋಸ್ಕರ ಏನು ಕಟ್ಟಡವನ್ನು ಕಟ್ಟೋದ್ರಲ್ಲಿ ಅದರಲ್ಲಿ ಕೆಲವು ಇಶ್ಯೂಗಳಿತ್ತು.
ಈಗ ಕಳಿಸ್ತಾ ಇದ್ದೀನಿ ನಾರಾಯಣ ಸ್ವಾಮಿ ಸರ್ ಹತ್ರ, ನಾರಾಯಣ ಸ್ವಾಮಿ ಸರ್ ಹತ್ರ ಕಳಿಸ್ತಾ ಇದ್ದೀನಿ.
ನಾವು ಬಂದ ಮೇಲೆ ನಿವೇಶನ ಕೊಟ್ಟಿದ್ದ ಜಾಗದಲ್ಲಿ ಇದನ್ನು ಕಟ್ಬಿಟ್ಟಿದ್ರು.
ಹಾಂ ಹೌದು ಹೌದು, ಈಗ ಬಿ ಜಿ ನಾ ಬಿ ಜಿ ನಾರಾಯಣ ಸ್ವಾಮಿ ಸರ್ ಹತ್ರ ಈಗ ಮಾತಾಡಿದೆ, ಕಳಿಸ್ತಾ ಇದ್ದೀನಿ ಸರ್.
ಹಾಗಾಗಿ ಅದನ್ನ ಸರಿಪಡಿಸೋ ರೀತಿಯಲ್ಲಿ ಮತ್ತೆ ಅದಕ್ಕೆ ದಾರಿಯ ಒಂದು ಏನು ವ್ಯವಸ್ಥೆ ಇತ್ತು ಅದನ್ನೆಲ್ಲ ಸಹ ನಮ್ಮ ಒಂದು ಅವಧಿನಲ್ಲಿ ನಾವು ಮಾಡಿಕೊಟ್ಟಿದ್ದೀವಿ. ಇನ್ನೂ ಹೆಚ್ಚು ಕಾರ್ಯವನ್ನ ನಿಮ್ಮ ಜೊತೆ ಕೈ ಜೋಡಿಸಿ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳು.